Hi hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಡೇ ಔಟಿಂಗ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಏನು ಅಂತ ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಯ್ ಮಾಡು ಚಿನ್ಮ, ಹಾಯ್ ಮಾಡಿ.
ಫೈನಲಿ ನಾವು ಡೆಸ್ಟಿನೇಷನ್ಗೆ ಬಂದ್ವಿ. ಎಲ್ಲಿಗೆ ಅಂತಂದರೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಬಂದ್ವಿ. ತುಂಬ ದಿನದಿಂದ ಅಂದ್ಕೊತಾ ಇದ್ವಿ ಹೋಗೋಣ ಹೋಗೋಣ ಅಂತ, ಟೈಮ್ ಆಗಿರಲಿಲ್ಲ. ಹಾಗಾಗಿ ಒಂದು ಎಕ್ಸ್ಪೀರಿಯೆನ್ಸ್ ಮಾಡೋಣ, ಇಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ.
ಫ್ರೆಂಡ್ಸ್, ಬಸ್ಸಲ್ಲಿ ಕೂಡ ಬರ್ಬೋದು. ಇಲ್ಲೇ ಬಸ್ ಸ್ಟಾಪ್ ಕೂಡ ಇದೆ, ನಿಯರ್ ಬೈ ಆಗುತ್ತೆ ಸ್ವಲ್ಪ. ನಾವು ಗಾಡಿಗಳು ಪಾರ್ಕಿಂಗ್ ಮಾಡೋ ಹತ್ರನೇ ಬಸ್ ಸ್ಟಾಪ್ ಕೂಡ ಇದೆ. ಗಾಡಿಯಲ್ಲಾದರೂ ಬರ್ಬೋದು, ನೀವು ಬಸ್ಸಲ್ಲಾದರೂ ಬರ್ಬೋದು. ನಾವು ಬಂದಿದ್ದು ಸಂಡೇ ಆಗಿದ್ದರಿಂದ ತುಂಬ ಜನ ಕೂಡ ಇದ್ದರು. ಫೈನಲಿ ಈಗ ಗಾಡಿ ಪಾರ್ಕಿಂಗ್ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಈಗ ಟಿಕೆಟ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ದೊಡ್ಡ ಕ್ಯೂ ಇದೆ ಅಂತ ಹೇಳ್ಬಿಟ್ಟು. ನಾನಿಲ್ಲೇ ಹೊರಗಡೆ ನಿಂತಿದ್ದೆ ಧನಿಕಾನ ಇಟ್ಕೊಂಡು. ನವೀನ್ ಹೋಗಿದ್ದಾರೆ ಟಿಕೆಟ್ ತಗೊಬರೋದಕ್ಕೆ. ಧನಿಕಾ ನೋಡಿ, ಅಲ್ಲಿ ನೇರಳೆಹಣ್ಣು ಬೀಜ ಬಿದ್ದಿದ್ರೆ ಅದನ್ನು ಕುತ್ಕೊಂಡು ಬಿಡಿಸ್ತಾ ಇದ್ದಾಳೆ. ಫೈನಲಿ ಟಿಕೆಟ್ ತಗೊಂಡ್ವಿ. ನಾವು ಸಫಾರಿಗೆ ತಗೊಂಡ್ವಿ, ಯಾಕಂದರೆ ಸಫಾರಿಗೆ ಟಿಕೆಟ್ ತಗೊಂಡ್ರೆ ಝೂಗೆ ಫ್ರೀ ಇರುತ್ತೆ. ಸೊ ಹಂಗಾಗಿ ಸಫಾರಿನ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸಫಾರಿ ಟಿಕೆಟ್ ತಗೊಂಡ್ವಿ. ಫಸ್ಟ್ ಸಫಾರಿಗೆ ಹೋಗ್ತಾ ಇದ್ದೀವಿ. ಇದರಲ್ಲಿ AC, non AC ಎರಡೂ ಕೂಡ ಅವೈಲಬಲ್ ಇರುತ್ತೆ. ನೀವು ಯಾವುದಕ್ಕೆ ಬೇಕಾದರೂ ಹೋಗ್ಬೋದು. ನಾನು ನಾನ್ ACಗೆ ಹೋದೆ. ಕ್ಯೂ ಅಂತೂ ಸಿಕ್ಕಾಪಟ್ಟೆ ಇತ್ತು. ಅಲ್ಲಿ ಸ್ವಲ್ಪ ಫೋಟೋಸು ಅದು ಇದು ತಗೊಂಡ್ವಿ, ಯಾಕಂದರೆ ತುಂಬ ಟೈಮ್ ಇತ್ತು. ಧನಿಕಾ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ಲು.
ನೆಕ್ಸ್ಟು ಈಗ ಸಫಾರಿಗೆ ಹೋಗೋದಕ್ಕೆ ಮತ್ತೆ ಕ್ಯೂವಲ್ಲಿ ಬಂದು ನಿಂತಿದ್ದೀವಿ ಇಲ್ಲಿ. ಈಗ ಸಫಾರಿಗಳೆಲ್ಲ ಬಂದಿದ್ದಾವೆ, ಒಂದು ನಾಲ್ಕೈದು ಬಂದಿದ್ದಾವೆ. ಸೊ ಹಂಗಾಗಿ ಎಷ್ಟು ಜನ ಅವೈಲಬಲ್ ಆಗುತ್ತೋ ಅವ್ರನ್ನೆಲ್ಲ ಕ್ಯೂವಲ್ಲಿ ನಿಲ್ಲಿಸಿ ಈ ಥರ ಬಿಡ್ತಾ ಇದ್ದಾರೆ. ಫೈನಲಿ ನಾವು ಸಫಾರಿಯಲ್ಲಿ ಬಂದು ಕೂತಿದ್ದೀವಿ. ನಾವು ಫ್ರಂಟ್ ಸೀಟಿಗೆ ಬಂದ್ವಿ. Because ನೋಡೋದಕ್ಕೆ ವ್ಯೂ ಚೆನ್ನಾಗಿರುತ್ತೆ ಈ ಥರ. ಅಂದರೆ ಕಿಟಕಿಯಲ್ಲೆಲ್ಲ ಮೆಶ್ ಇದೆಯಲ್ವಾ, ಅದರಲ್ಲಿ ಅಷ್ಟು ಕ್ಲಿಯರೆನ್ಸ್ ಆಗಿ ಕಾಣಲ್ಲ ಅಂತ ಫ್ರಂಟಲ್ಲಾದರೆ ನೀಟಾಗಿ ನೋಡ್ಬೋದು ಅಂತ ಬಂದಿದ್ದೀವಿ. ಸಫಾರಿ ಹೊರಡ್ತಾ ಇದೆ. ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸು ನನಗೆ ಮತ್ತು ಧನಿಕಾಗೆ. ನೈನ್ ಆಲ್ರೆಡಿ ಬಂದೋಗಿದೆ ಅಂತೆ, ಬಟ್ ನಾವು ಮೂವರು ಜೊತೆಗೆ ಬರ್ತಾ ಇರೋದು ಇದೇ ಫಸ್ಟ್ ಟೈಮು. ಮೈಸೂರಲ್ಲಿ ಸಫಾರಿ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಬಟ್ ಝೂಗೆಲ್ಲ ಕರ್ಕೊಂಡು ಹೋಗಿದ್ದಾರೆ ಲಾಸ್ಟ್ ಇಯರ್ ಧನಿಕಾಗೆ. ಬಟ್ ಬನ್ನೇರುಘಟ್ಟ ಟೈಗರ್ ನ್ಯಾಷನಲ್ ಪಾರ್ಕಲ್ಲಿ ಇದೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ಹೇಗಿರುತ್ತೆ ನೋಡೋಣ ಬನ್ನಿ. ಇದು ಇಲ್ಲಿ ಬಟರ್ಫ್ಲೈ ಪಾರ್ಕ್ ಕೂಡ ಇದೆ. 40 ಮಿನಿಟ್ಸ್ ಇರುತ್ತೆ ಅಷ್ಟು ಸಫಾರಿ ಡ್ರೈವು, ತುಂಬ ಹೊತ್ತೇನಿರೋಲ್ಲ. ಬಟ್ ವೈಟಿಂಗಲ್ಲೇ ಟೈಮ್ ಹೋಗ್ಬಿಡುತ್ತೆ. ಕನಿಕಾ ಎಂಜಾಯ್ ಮಾಡ್ತಾಳ ಏನು ಹೇಗೆ ನೋಡೋಣ ಬನ್ನಿ.
ಚಿನಿಮಾ ಹೆಂಗಿದೆ
ನಮಗೆ ಫಸ್ಟ್ ಸಿಕ್ಕಿದ್ದೆ ಜಿಂಕೆ. ತುಂಬ ಜಿಂಕೆಗಳಿದ್ದಾವೆ ನೋಡಿ.
ಚಿನಿಮಾ ಅಲ್ಲಿ ನೋಡು ಮಗ್ನೆ.
ಕೆಲವೊಂದಷ್ಟು ವಿಡಿಯೋಸ್ ತೊಗೊಂಡಿದ್ದೀನಿ, ಕೆಲವೊಂದಷ್ಟು ಫೋಟೋಸ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಸಫಾರಿ ಡ್ರೈವರ್ ಕೂಡ ನಮಗೆ ಹೆಲ್ಪ್ ಮಾಡಿದ್ರು. ಅವರೇ ಎಷ್ಟೊಂದು ವಿಡಿಯೋಸ್ ಫೋಟೋಸ್ ಎಲ್ಲ ನಮಗೆ ಕ್ಯಾಪ್ಚರ್ ಮಾಡಿಕೊಟ್ರು, ಅವ್ರಿಗೆ thank you.
ಚಿನಿಮಾ ಇಲ್ಲಿ ನೋಡು ಮಗ್ನೆ, ಇಲ್ಲಿ ನೋಡಕಂದ, ಅಲ್ಲಿ ನೋಡಿ, ಅಲ್ಲಿ ನೋಡು.
ಇದರಲ್ಲಿ ಹೋಗ್ತಾ ಹೋಗ್ತಾ ಜಂಕ್ಷನ್ಗಳಿದಾವೆ. ಇದು ಬಂದು ಫಸ್ಟ್ ಜಂಕ್ಷನ್, ಅದರಲ್ಲಿ ಜಿಂಕೆಗಳೆಲ್ಲ ಇದ್ವು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇನ್ನೊಂದ್ ತರ ಜಿಂಕೆಗಳು.
ಅಣ್ಣ, ಗಲಾಟೆ ಗಲಾಟೆ ಮಾಡ್ಬೇಡ್ರಣ್ಣ.
ಅವಳು ನಿಲ್ಸ್ಕೊಂಡು ತೋರ್ಸು.
ಬ್ಯಾಗ್ ಮೇಲೆಗಡೆ ಇಟ್ಬಿಡಿ.
ಇಲ್ಲಿ ಒಂದಷ್ಟು ಮೇವು ತಿಂತಾ ಇದ್ದಾವೆ, ಕೆಲವೊಂದಷ್ಟು ನೆರಳಲ್ಲಿ ಇದ್ದಾವೆ. ವನಿತಾ ನೋಡಿ ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ನೋಡ್ತಾ ಇದ್ದಾಳೆ. ಅಂದ್ರೆ ಲಾಸ್ಟ್ ಇಯರ್ ಹೋಗಿದ್ವಿ, ಅಂದ್ರೆ ಅವಳಿಗಿನ್ನೂ ಅಷ್ಟು ನಾಲೆಡ್ಜ್ ಇರ್ಲಿಲ್ಲ ಇದ್ರ ಬಗ್ಗೆ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡೋದು, ಸ್ವಲ್ಪ ಹೊತ್ತು ಏನೋ ಎಲ್ಲೋ ಕರ್ಕೊಂಡು ಹೋಗಿದ್ದಾರೆ ಅನ್ನೋ ಥರ ಫೀಲ್ ಮಾಡಿದ್ಲು ಅಷ್ಟೇ ಮೈಸೂರಲ್ಲಿ. ಅದು ಅಲ್ಲದೆ ಅಲ್ಲಿ ಬೋನಲ್ಲಿ ಬೇರೆ ಇಟ್ಟಿರ್ತಾರಲ್ವಾ, ಅಷ್ಟು ಇದು ಅನ್ನಿಸ್ಲಿಲ್ಲ ಅವಳಿಗೆ. ಬಟ್ ಈ ಸಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಇಲ್ಲಿ ನೋಡಿ, ಇಲ್ಲಿ ಕೆಲವೊಂದಷ್ಟು ಎಲ್ಲ ಮೇವು ಮೇಯ್ತಾ ಇದ್ದಾವೆ, ಕೆಲವೊಂದಷ್ಟು ನೀರು ಕುಡಿತಾ ಇದ್ದಾವೆ. ತೊಟ್ಟಿ ಕೂಡ ಮಾಡಿದಾರಲ್ಲ, ಸೊ ಅಲ್ಲಿ ನೀರು ಕುಡಿತಾ ಇದ್ದಾವೆ.
ಅಲ್ಲಿ ಆನೆ.
ಇಲ್ಲಿ ನೋಡಿ, ಎಲ್ಲೆಲ್ಲಿ ಪ್ರಾಣಿ ಕಾಣಿಸ್ತಾವೋ ಅಲ್ಲೆಲ್ಲ ಜೀಪ್ನ ಸ್ಟಾಪ್ ಮಾಡಿ ನಿಮಗೆ ತೋರಿಸ್ತಾರೆ. ಇಲ್ಲಿದೆ, ಅಲ್ಲಿದೆ ನೋಡಿ, ಇಲ್ಲಿದೆ ನೋಡಿ ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ಇಲ್ಲೊಂದಿದೆ ನೋಡಿ ಆನೆ. ನೆಕ್ಸ್ಟ್ ಆನೆ ಇಲ್ಲಿದೆ ನೋಡಿ. ಎಲ್ಲ ನೀರಲ್ಲಿ ಹೋಗಿದ್ದಾವೆ.
ಇಲ್ಲಿ ಸ್ವಲ್ಪ ಸ್ಟಾಪ್ ಮಾಡ್ತೀರಾ?
ಕೆಲವೊಂದಷ್ಟು ನೀರಲ್ಲಿದ್ದಾವೆ, ಕೆಲವೊಂದಷ್ಟು ಇಲ್ಲಿ ಹೊರಗಡೆ ಓಡಾಡ್ತಾ ಇದ್ದಾವೆ.
ಸಿನಿಮಾ ಏನ್ ಮಾಡ್ತಾ ಇದೆ?
ಅದ್ ನೋಡಿ, ಹೋಗಿ ನೀರಲ್ಲಿ ಕೂತ್ಕೊಬಿಟ್ಟಿದೆ ಅದು.
ಚಿನ್ಮ ಸ್ನಾನ ಮಾಡ್ತಿದ್ದೆ ಮಗ್ನೆ.
ಆ್ಯಕ್ಚುಲಿ ನಾನು ಹಿಂದೆಗಡೆ ಕೂರೋಣ ಅಂತ ಬಂದು ಹೇಳ್ದೆ ನವೀನ್ಗೆ, ಬಟ್ ಅವ್ರು ಇದ್ಬಿಟ್ಟು ಬೇಡ ಫ್ರಂಟಲ್ಲೇ ಕೂರೋಣ, ಚೆನ್ನಾಗಿ ಕಾಣಲ್ಲ ನಿಮಗೆ ಹಿಂದೆಗಡೆ ಕೂತ್ರೆ ಅಂತ ಅಂದರು.
ಇಲ್ಲಿ ನೋಡಿ, ಇಲ್ಲಿ ಕಂದ, ಅಲ್ಲಿ ನೋಡು ಮಗ್ನೆ, ಅದೇನ್ ಮಾಡ್ತಾ ಇದೆ.
ಸೊ ಅದು ನಿಜನೇ ಆಯಿತು. ಹಿಂದೆಗಡೆ ಕೂತಿದ್ದು ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ.
ಅಲ್ಲಿ ನೋಡು, ಅಲ್ಲಿ.
ಸೊ ನೀವೇನಾದರೂ ಹೋಗೋ ಹಾಗಿದ್ರೆ ಫ್ರಂಟ್ ಸೀಟಲ್ಲೇ ಕೂತ್ಕೊಳ್ಳಿ ಆದಷ್ಟು, ಯಾಕಂದರೆ ಮುಂದೆಯಿಂದ ಯಾವ ಪ್ರಾಣಿ ಬೀಳುತ್ತೆ ಏನು ಅಂತ ನೋಡ್ಬೋದು ಆರಾಮಾಗಿ. ಸೈಡಲ್ಲೂ ಕೂಡ ತುಂಬ ಸ್ಪೇಸ್ ಇರುತ್ತೆ, ನೋಡ್ಬೋದು. ಇಲ್ಲಿ ಎರಡೂ ಕಡೆ ನೋಡ್ಬೋದು. ಮುಂದೆಗಡೆ ಕೂತ್ಕೊಂಡ್ರೆ, ಹಿಂದೆಗಡೆ ಕೂತ್ಕೊಂಡ್ರೆ ಒಂದು ಸೈಡಲ್ಲಿ ಬಂದರೆ ಮಾತ್ರ ನೋಡೋಕ್ಕಾಗುತ್ತೆ, ಇನ್ನೊಂದು ಸೈಡಲ್ಲಿ ನೋಡೋದಕ್ಕಷ್ಟು ಕ್ಲಿಯರಾಗಿ ಸಿಗಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಕರಡಿದು. ಪ್ರತಿ ಪ್ರಾಣಿಗೂ ಈ ಥರ ಒಂದು ಜಂಕ್ಷನ್ ಇರುತ್ತೆ. ಸೊ ಹಂಗಾಗಿ ಅಲ್ಲಿ ಗೇಟ್ ಓಪನ್ ಮಾಡಿದ್ರೇ ಮುಂದೆ ಹೋಗೋದಕ್ಕಾಗೋದು.
ಸಿನಿಮಾ ಇಲ್ಲಿ ನೋಡಿ, ಇಲ್ಲಿ.
ಇದೆ ನೋಡಿ ಕರಡಿ ರೋಡಲ್ಲೇ ರೋಡ್ ಸೈಡಲ್ಲೇ ಮಲಗಿದೆ. ಎಷ್ಟು ದೊಡ್ಡದಿದೆ ನೋಡಿ.
ಏನದಕ್ಕಂದ್ರೆ
ಧನುಕ ನೋಡಿ ನೋಡ್ತಾ ಇದ್ದಾಳೆ. ನಾವು ಹೋಗಿದ್ದ ಟೈಮಿಂಗ್ಸ್ ಬಂದ್ಬಿಟ್ಟು ಆಲ್ರೆಡಿ 12:31 ಆಗಿತ್ತು. ಬಿಸಿಲು ಕೂಡ ಜಾಸ್ತಿ, ಪ್ರಾಣಿಗಳು ಅಷ್ಟಾಗಿ ಕಾಣ್ತಾನೆ ಇರಲಿಲ್ಲ. ಇದ್ದಿದ್ರಲ್ಲಿ ಬೆಟರು, ಎಲ್ಲಾನು ನೋಡ್ಕೊ ಬಂದ್ವಿ. ಇಲ್ಲೊಂದಿದೆ ನೋಡಿ ಕರಡಿ. ಆ್ಯಕ್ಚುಲಿ ಅವರೇ ಇಸ್ಕೊಂಡೆಲ್ಲ ಫೋಟೋ ಕ್ಲಿಕ್ ಮಾಡಿಕೊಟ್ರು. ನೋಡಿ ಎಷ್ಟು ದೊಡ್ಡದು ಹೆಂಗಿದೆ.
ನೀನ್ ಇಟ್ಕೋ ಅವಳನ್ನ.
ನೆಕ್ಸ್ಟ್ ಜಂಕ್ಷನ್ನು
ಎಲ್ಲೈತಲ್ಲಿ, ಎಲ್ಲೈತೆ? ಹಾ ಹಾ, ಚೇರ್ ಇರೋದಲ್ಲಿ, ಆ ಚೇರ್ ಅದು.
ಡೋರ್ ತೆಗ್ದಿದ್ ಕಾಯ್ತಿ. ಎಲ್ಲ ಪ್ರಾಣಿ
Next lion.
ಸಿಂಹ ತೋರಿಸ್ತಾರೆ ನೋಡಿ.
ಸಿಂಹ ಈಗ ಚಂದಮ್ಮ.
ಸಿಂಹ ಹುಷಾರು, ಜಾಲರ ಹಾಕಿದ್ರೆ ಕೈ ಕೊಡ್ತಾರೆ ಅಂತಾನೆ ಕಣೆ ಇರ್ತಾರೆ. ಜಾಲರ ಸಿಂಹ ತೋರಿಸ್ತಾರೆ ನೋಡಿ, ಸಿಂಹ.
ಎಲ್ಲಿಂದ ಬರುತ್ತೋ, ಎಲ್ಲಿದೆಯೋ ಸಿಂಹ? ಸಿಂಹ ಎಲ್ಲಿದೆ?
ರೈಟ್ ಸೈಡ್ ಲಯನಸ್ ಸ್ಲೀಪಿಂಗ್, ಅಲ್ಲಿ ಮೇಲೆ ಕಡೆ ಮಲ್ಕೊಂಡಿದೆ ನೋಡಿ ಲಯನಸ್.
ಓ, ಅಲ್ಲಿದೆ.
ನೋಡಿ ಅಲ್ಲಿದೆ. ನಾವು ಬಂದಿದ್ದು ಬಿಸಿಲು ಟೈಮ್ ಆಗಿರೋದ್ರಿಂದ ಅಷ್ಟಾಗಿ ಪ್ರಾಣಿಗಳು ಸಿಗಲಿಲ್ಲ.
ಟೈಗರ್ ಇರಬೇಕು.
ಇಲ್ಲಿ ಮಲ್ಕೊಂಡಿದೆ ನೋಡಿ ರೈಟ್ ಅಲ್ಲಿ ಟೈಗರ್.
ಇಲ್ಲಿ ಫ್ರಂಟಲ್ಲಿ ಇದೆಯಲ್ಲ, ಇದು ಕಾರು, ಇದು ಬೇಕಾದ್ರೆ ತಗೋಬೋದು. ಅಂದರೆ ಅದು ನಿಧಾನಕ್ಕೆ ತೋರಿಸ್ಕೊಂಡು ಹೋಗ್ತಾರೆ.
ಬರ್ರಿ ಮುಂದೆ ಅದ್ರ
ಒಂದೊಂದು ಪ್ರಾಣಿ ಹತ್ರನೂ ಇಷ್ಟಿಷ್ಟು ಅವರ್ ಅಂತ ನಿಂತ್ಕೋತಾರೆ. ನಾವು ಎಷ್ಟು ಬೇಕೋ ಅಷ್ಟು ಫೋಟೋ ಯಾವ ಥರ ಬೇಕೋ ಆ ಥರ ಕ್ಲಿಕ್ ಮಾಡ್ಕೋಬೋದು. ಅದು ಬಂದು 5000 ಇರುತ್ತೆ. ಒಂದು ಕಾರ್ ಎಷ್ಟು ಅಂತ ಮಾತಾಡ್ಕೊಂಡು ಹೋಗೋದು, ಅದು 5000 ಏನೋ ಇರುತ್ತೆ ಅಂತ ಅಂದರು. ಇಲ್ಲಿ ನೋಡಿ ಟೈಗರ್.
ಹುಲಿ ನೋಡ್ದಮ್ಮ ಹುಲಿ.
ಆಟೋಮೆಟಿಕ್ ಕೊಡ್ತಾವೆ.
ನೋಡಿ ಲಯನ್.
ಇಂದಿರಾ ಗಾಂಧಿ ಗೇಟ್ ಹತ್ತಿದೆ. ಇವಾಗ ಅಲ್ಲಿ ಲಯನ್ ಲಯನ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಊಟಕ್ಕೆ ಬಂದದೆ. ಎಲ್ಲಿಗೆ ಹೆಂಗತ್ತದೆ?
ಅಲ್ಲಿ ಚಿನ್ನಮ್ಮ ಟೈಗರ್. ಅಲ್ಲಿ ನೋಡಿ, ವೈಟ್ ಟೈಗರ್ ಒಂದಿದೆ.
ಫ್ರಂಟಲ್ಲಿ.
White tiger.
ಅದೇನ್ ಬೋನಲ್ಲಿ ಇಟ್ಟಿರೋದು?
ಬೇರೆ ಕಡೆ ಇವೆಲ್ಲ ಅಡ್ಜಸ್ಟ್ ಆಗಲ್ಲ.
ನೋಡಿ, ಎಷ್ಟೊಂದಿದೆ ಇದೆಲ್ಲ ನಿಂತಿದ್ದಾವೆ ಸಫಾರಿಗಳೆಲ್ಲ. ಕೆಲವರು ಝೂಗೆ ಹೋಗೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ, ಕೆಲವರು ಬಟರ್ಫ್ಲೈ ಪಾರ್ಕಿಗೆ ಹೋಗೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಧನಿಕ ಕೂಡ ಎದ್ಲು. ಈಗ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಅದು ಏನಾದರೂ ತಿನ್ಕೊಂಡು ನೆಕ್ಸ್ಟ್ ಝೂಗೆ ಹೋಗೋಣ ಅಂತ ಅಂದ್ಕೊತಾ ಇದ್ದೀವಿ. Because ಊಟದ ಟೈಮ್ ಆಗಿದೆ ಅಲ್ವಾ, ಹಾಗಾಗಿ. Okay friends, bye.
Okay friends, bye.
ಪಾಪ ಅಂದ್ರು ಫೋಟೋಸ್ ಎಲ್ಲ ತಕ್ಕೊಟ್ರಲ್ಲ.
ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು part 2 ವ್ಲಾಗಲ್ಲಿ ಝೂನ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ತಪ್ಪದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you, love you all, bye.